ಟೈಮ್ ಬಂದು ನಾಲ್ಕೂವರೆ ಆಗಿದೆ. ಬಲ್ಮುರಿಯಲ್ಲಿ ಬಿಡ್ತಾರ? ನೀರ್ ಎಷ್ಟು ಆಗ್ಬಿಟ್ಟಿದೆ ಬಲ್ಮುರಿಯಲ್ಲಿ. ಹೇಳ್ದೆ ಅದಕ್ಕೆ ಪಾರ್ಸಲ್ ಹಾಕೊಡಿ ಮೈ ಅಂತ, ಪಾರ್ಸಲ್ ಕೊಡ್ಲಿಲ್ಲ. ನೋಡಿದ್ರ? ಮೈ ಗಾಡ್. ಅಚ್ಚು, ನಾವು ಲಾಸ್ಟ್ ಟೈಮ್ ಬಂದಾಗ ಅಲ್ಲೇ ಎಲ್ಲ ಆಡಿದ್ದು. ಟೈಟಲ್ ಏನ್ ಹಾಕ್ಬೇಕು ಅಂತ ಹೇಳ್ಬಿಡಿ ಆಯ್ತಾ? ಇಲ್ಲಿ ಯಾವ್ದಕ್ಕೋಸ್ಕರ ಜಗಳ ಆಡ್ತಾ ಇದೆ ಅಂತ ಹೇಳ್ಬಿಡಿ.
ಮನೆ ನೋಡಂಗಿಲ್ಲ ಬರೇ ನಮ್ಮ ಮನೆ.
ಚಿಕ್ಕಮ್ಮ, ಅತ್ತೆ. ನಮ್ಮ ಮನೆಗೆ ಕರ್ಕೊಂಡು ಹೋಗ್ತಾ ಇದೀವಿ. ಸ್ವಲ್ಪ ದಿನ ಇರ್ಸ್ಕೊಂಡು ಕರ್ಕೊಂಡ್ ಬರೋಣ ಅಂತ ನಾವು ಬಂದಿದೀವಿ ನಮ್ಮ ಅತ್ತೆ ಅವ್ರ ಮನೆಗೆ. ಸೊ ಇವರು ಮೈಸೂರಲ್ಲಿರೋದು, ಇಲ್ಲಿ ನಮ್ಮ ಅಜ್ಜಿ ಅವ್ರ ಜೊತೆ ಇದ್ದಾರೆ. ಸೊ ಇವಾಗ ನಮ್ಮ ಅಜ್ಜಿನ ನಾವು ನಮ್ಮ ಮನೆಗೆ ಕರ್ಕೊಂಡು ಹೋಗ್ತಾ ಇದೀವಿ, ಸ್ವಲ್ಪ ದಿನ ಇರ್ಸ್ಕೊಂಡು ಕರ್ಕೊಂಡ್ ಬರೋಣ ಅಂತ. ತುಂಬಾ ವರ್ಷ ಆಯ್ತು ನಮ್ಮ ಅಜ್ಜಿ ನನ್ನ ಜೊತೆ ಬಂದು ಇದ್ದು. ಸೊ ಈಗ ಸುಮಾರು ದಿನ ಅನ್ಕೊಳ್ತಾನೆ ಇದ್ದೆ, ಬಟ್ ನಾನು ಬೆಂಗಳೂರಲ್ಲಿ ಇರೋದು, ಮೈಸೂರಿಗೆ ಬಂದು ಕರ್ಕೊಂಡು ಹೋಗೋದು ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಸೊ ಬಂದಿರ್ಲಿಲ್ಲ. ಇವಾಗ ಅವು ಅದಕ್ಕೆ ಅಂತಾನೆ ಬಂದು ಅವ್ರನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಒಂದು ಸ್ವಲ್ಪ ದಿನ ಇರ್ಸ್ಕೊಳ್ಳೋಣ, ತುಂಬ ಏಜ್ ಆಗಿದೆ, ನನಗೂ ಅವ್ರ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕು. ಮಕ್ಕಳು ತುಂಬ ಕೇಳ್ತಾ ಇದ್ರು ಕರ್ಕೊಂಡು ಬರೋಣ ಕರ್ಕೊಂಡು ಬರೋಣ ಅಂತ. ಸೊ ಹಾಗಾಗಿ ಸ್ವಲ್ಪ ದಿನ ನಮ್ಮ ಜೊತೆನೂ ಇರಲಿ ಅಂತ ಅಂದ್ಬಿಟ್ಟು ಕರ್ಕೊಂಡು ಬರ್ತಾ ಇದ್ದೀನಿ. ಸೊ ಇನ್ಮೇಲೆ ನನ್ನ ಜೊತೆ ಅವರ ಆದಷ್ಟು ಮೆಮೊರೀಸ್ನ ಕಲೆಕ್ಟ್ ಮಾಡಿ ಇಟ್ಕೊಳ್ಳೋಣ, ತುಂಬ ಏಜ್ ಆಗಿದೆ. ಸೊ ಹಾಗಾಗಿ ಕಲೆಕ್ಟ್ ಮಾಡಿ ಇಟ್ಕೊಳ್ಳೋಣ ಅವ್ರ ಜೊತೆ ಅಂತ ಅಂದ್ಬಿಟ್ಟು. ಅವ್ರಿಗೆ ನಾನಂದರೆ ತುಂಬ ಇಷ್ಟ, ನನಗೂ ಅಷ್ಟೇ ಸಿಕ್ಕಾಪಟ್ಟೆ ಇಷ್ಟ. ಸೊ ಹಾಗೆ ಇನ್ನೇನು ಅವ್ರ ಮನೆ ಹತ್ರ ಬಂದಿದ್ದೀವಿ. ಸೊ ಇಲ್ಲಿಂದ ಅವ್ರನ್ನ ಪಿಕ್ ಮಾಡಿಕೊಂಡು ನೆಕ್ಸ್ಟು ಬಲ್ಮುರಿಗೆ ಹೋಗೋಣ ಅಂತ ಅನ್ಕೊಂಡಿದೀವಿ, ನೋಡೋಣ. ಹಾವು ಹಾವು ನೋಡಿ, ಹಾವು ಎಷ್ಟು ದೊಡ್ಡ ಹಾವು. ಎಲ್ರಿ
ಹ್ಮ್, ಹೋಯ್ತು ಆ ಕಡೆ ಮೋರಿಗೆ ಹೋಯ್ತು.
ಮರಿಗೋಯ್ತಾ? ಇಲ್ಲ, ಅದರಲ್ಲಿ ಗಿಡದ ಹತ್ರ ಐತೆ.
ಮಾತು ಬರಲ್ವ ನಿನಗೆ?
ಅಲ್ಲ,
ಮಾತು ಬರಲ್ವ ನಿನಗೆ?
ಚಿಕ್ಕಮ್ಮ ಚಿಕ್ಕಮ್ಮ ಅತ್ತೆ.
ಮಾತು ಬರಲ್ವಾ? ಮಾತು ಬರಲ್ವಾ? ಚಿಕ್ಕಮ್ಮ ಅಂತ.
ಇದು ನಮ್ಮ ದೊಡ್ಡ ಮಾವನ ಮನೆ. ಆ್ಯಂಡ್ ಇಲ್ಲಿ ನಮ್ಮ ಅತ್ತೆ ಲಂಚಿಗೆ ರೆಡಿ ಮಾಡ್ತಿದ್ದಾರೆ. ನಾವು ಬರೋಷ್ಟೊತ್ತಿಗೆ ತುಂಬ ಲೇಟ್ ಆಗಿತ್ತು. ನಾನು ಹೇಳಿದ್ದೆ ಏನು ಮಾಡಬೇಡಿ ಅಂತ, ಬಟ್ ಅವರು ಬಿರಿಯಾನಿ ಎಲ್ಲ ಮಾಡಿಬಿಟ್ಟು ವೆಯ್ಟ್ ಮಾಡ್ತಿದ್ದಾರೆ. ನಾವು ಆಲ್ರೆಡಿ ಬರೋಷ್ಟೊತ್ತಿಗೆ ತ್ರೀ ಓ ಕ್ಲಾಕ್ ಆಗಿತ್ತು. ಸೊ ಮಧ್ಯಾಹ್ನ ಲಂಚ್ ಕೂಡ ಔಟ್ಸೈಡೇ ಮಾಡ್ಕೊಂಡು ಬಂದಿದ್ವಿ. ಸೊ ಹಾಗಾಗಿ ತಿನ್ನೋದಕ್ಕಾಗಲಿಲ್ಲ.
ಹ್ಮ್ ಗೊತ್ತು.
ಬಟ್ ಇವ್ರು ನಮಗೋಸ್ಕರ ಮಾಡಿದ್ದಾರೆ, ಇನ್ನು ಬೇಜಾರು ಮಾಡ್ಕೊಳ್ತಾರೆ ಅಂತ ತುಂಬ ಕಷ್ಟಪಟ್ಟು ಒಂದೆರಡು spoon ತಿಂದ್ವಿ.
These two girls are sisters. ಅಯ್ಯೋ,
ಮನೆ ನೋಡಂಗಿಲ್ಲ ಬರೇ ನಮ್ಮ ಮನೆ ಖಾಲಿ.
ಮನೆ ನೋಡ್ತಾ ಇಲ್ಲ ನಾವು, ಮನುಷ್ಯರು ನೋಡ್ತಾ ಇದೀರಿ. ಏನ್ ಮಾಡ್ತಾ ಇದ್ದಾರೆ? Egg clean.
Actually ನಾವು ಯಾರಿಗೂ ಹೇಳಿರಲಿಲ್ಲ ಮೈಸೂರಿಗೆ ಹೋಗ್ತಾ ಇರೋದು. ನಾವು ರಾತ್ರಿ ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ದು. ನನ್ನ ಹಸ್ಬೆಂಡ್ಗೆ ಅಲ್ಲಿಗೆ ಸ್ವಲ್ಪ ಕೆಲಸ ಇತ್ತು ಅಂತ ಅಂದ್ಬಿಟ್ಟು, ಸೊ ಹಾಗೆ ಬರ್ತಾ ಕರ್ಕೊಂಬರೋಣ ಅಂತ ಅಂದ್ಬಿಟ್ಟು ಬಂದಿದ್ದು. ಅಷ್ಟರಲ್ಲಿ ನಮ್ಮ ದೊಡ್ಡತ್ತೆ ಬಂದು ಅವರ ಅಕ್ಕಗೆ ಹಾಗೆ ಅವರ ಅತ್ತಿಗೆಗೆ ಇಬ್ರಿಗೂ ಫೋನ್ ಮಾಡಿ ಹೇಳ್ಬಿಟ್ಟಿದ್ದಾರೆ. ಇನ್ನು ನಮ್ಮ ಅಜ್ಜಿನ ನಾವು ಕರ್ಕೊಂಬಂದ್ಮೇಲೆ ಅವರು ಡೈಲಿ ನೋಡ್ತಾ ಇರ್ತಾರೆ, ಮಿಸ್ ಮಾಡ್ಕೊಳ್ತಾರೆ ಅಂತ ಅಂದ್ಬಿಟ್ಟು ಒಂದ್ಸಲ ವಿಸಿಟ್ ಮಾಡ್ಕೊಂಡು ಹೋಗಿ ಬಂದಿದ್ದಾರೆ. ಇವರೆಲ್ಲ ಅಕ್ಕಪಕ್ಕದಲ್ಲೇ ಇರೋದು, ಜಸ್ಟ್ ಒಂದೊಂದು ರೋಡಲ್ಲಿ ಡಿಫ್ರೆನ್ಸ್ ಅಷ್ಟೇ. ಸೊ ಹಾಗಾಗಿ ಹಾಗೆ ಬಂದು ನೋಡ್ಕೊಂಡು ಹೋಗೋದಕ್ಕೆ ಅಂತ ಬಂದಿದ್ದಾರೆ. ನಾನು ಯಾರಿಗೂ ಹೇಳಿಲ್ಲ, ಹಾಗೆ ಹೋಗಿ ಪಟ್ಟಂತ ಕರ್ಕೊಂಬಂದ್ಬಿಡೋಣ ಅಂತ ಹೋದೆ. ಇನ್ನು ಅವರೆಲ್ಲ ಇದ್ದರು, ಮತ್ತು ಊಟ ಮಾಡಿಲ್ಲ ಅಂದರೆ ಬೇಜಾರು ಮಾಡ್ಕೊಳ್ತಾರೆ ಅಂತ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ಒಂದೊಂದು ಸ್ಪೂನ್ ಮಾತ್ರ ತಿನ್ಕೊಂಡು ಬಂದ್ವಿ. ಅವ್ರು ತುಂಬ ಬೇಜಾರು ಮಾಡ್ಕೊಂಡ್ರು. ಬಟ್ ನಮ್ಮತ್ತೆ ಇಲ್ಲಿ ಮಂಗಳೂರು ಬೋಂಡ ಮಾಡ್ತಾ ಇದ್ದಾರೆ. ನಮಗೆ ತಿನ್ನೋದಕ್ಕೆ ಹೊಟ್ಟೆಲಿ ಜಾಗನೇ ಇಲ್ಲ, ಬಟ್ ಪಾರ್ಸೆಲ್ ತೊಗೊಂಡೋಗ್ಬಿಡೋಣ ಅಂತ ಸುಮ್ಮನಾಗ್ಬಿಟ್ಟಿದ್ದೀನಿ, ಇಲ್ಲಾಂದರೆ ಬೇಜಾರು ಮಾಡ್ಕೊಳ್ತಾರೆ ಅಂತ. ಇನ್ನು ಇಲ್ಲಿ ನಮ್ಮ ಅಜ್ಜಿ ನಮ್ಮ ಚಿಕ್ಕಮ್ಮ ಜೊತೆ ಹಾಗೆ ನಮ್ಮ ಅತ್ತೆ ಜೊತೆ ಫೈಟಿಂಗ್ ಮಾಡ್ತಾ ಇದ್ದಾರೆ. ಯಾಕೆ ಅಂತಂದರೆ ಅಂದರೆ ಇವಾಗಿನ ಜನ್ರೇಷನಲ್ಲಿ ಹೆಂಗಾಗಿದೆ ಅಂತಂದರೆ, ಅಕ್ಕ ತಂಗಿ ಅತ್ತೆ ಮಾವ ಚಿಕ್ಕಪ್ಪ ಆ ಥರ ಎಲ್ಲ ಯಾರೂ ಕರೆಯಲ್ಲ. Because ಇವಾಗ ಇವ್ರು ನನಗೆ ಚಿಕ್ಕಮ್ಮ ಆಗಬೇಕು, ಬಟ್ ಆ ಏಜಲ್ಲಿ ಆ ಥರ ಕಾಣಿಸಲ್ಲ. ನನ್ನ ಮಗಗೂ ನನ್ನ ಮಗಳಿಗೂ ಅವ್ರ ಮಗಗೂ ನನ್ನ ಮಗಳಿಗೂ ಒಂದು ವರ್ಷ ಅಷ್ಟೇ ಡಿಫ್ರೆನ್ಸು. ಸೊ ನಾನು ಇವಾಗ ಅವ್ರನ್ನ ಚಿಕ್ಕಮ್ಮ ಅಂತ ಕರೆದ್ರೆ ಚೆನ್ನಾಗಿ ಕಾಣಿಸಲ್ಲ ಅಂತ ನಾನು ಅಕ್ಕ ಅಂತ ಕರಿತೀನಿ. ಇವರು ಅತ್ತೆ, ಇವರೆಲ್ಲ ಇವಾಗ ನನ್ನ ಮಕ್ಕಳಿಗೆ ಅಜ್ಜಿ ಆಗಬೇಕು. ಸೊ ಆ ಯಾವ ಆ್ಯಂಗಲಲ್ಲಿ ಅಜ್ಜಿ ಥರ ಕಾಣಿಸ್ತಾರೆ ಅಂತ ನನ್ನ ಮಕ್ಕಳು ನಾನೇನು ಕರಿತೀನೋ ಅದನ್ನೇ ಕರೀತಾರೆ. ಸೊ ಅದಕ್ಕೆ ಇಲ್ಲಿ ಸಂಬಂಧಗಳು ಅದೇ ಥರ ಉಳ್ಕೋಬೇಕು ಅಂತ ನಮ್ಮ ಅಜ್ಜಿ ನಮಗೆ ಲೆಸನ್ ಮಾಡ್ತಿದ್ದಾರೆ.
ಟೈಟಲ್ ಏನ್ ಹಾಕ್ಬೇಕು ಅಂತ ಹೇಳ್ಬಿಡಿ ಆಯ್ತಾ? ಇಲ್ಲಿ ಯಾವ್ದಕ್ಕೋಸ್ಕರ ಜಗಳ ಆಡ್ತಾ ಇದೆ ಅಂತ ಹೇಳ್ಬಿಡಿ. ಅಜ್ಜಿ ಪೋಸ್ಟಿಗೆ ಜಗಳ ಆಗ್ತಾ ಇದೆ.
ಈಗ ನಾವು ಇವ್ರ ಮನೆಯಿಂದ ಹೊರಡ್ತಾ ಇದ್ದೀವಿ. ಸೊ ಅಜ್ಜಿನ ಕರ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಮಾವ ಅವ್ರು ಯಾರೂ ಇರಲಿಲ್ಲ, ನಮ್ಮ ಮಾವ ಎಲ್ಲ ಆಫೀಸ್ಗೆ ಹೋಗಿದ್ರು. ಸೊ ಹಾಗಾಗಿ ಫೋನ್ ಮಾಡಿ ನೈಟೇ ಹೇಳಿದ್ದೆ ನಾನು ಬಂದು ಕರ್ಕೊಂಡು ಹೋಗ್ತೀನಿ ಅಂತ, ಓಕೆ ಅಂತ ಹೇಳಿದರು. ಸೊ ಹಾಗಾಗಿ ಇವಾಗ ನಾನು ನಮ್ಮ ಅಜ್ಜಿನ ಕರ್ಕೊಂಡು ಮನೆಗೆ ಹೋಗ್ತಾ ಇದ್ದೀನಿ.
ಬಾಯ್ ಬಾಯ್.
ಈ ಕೊಡು.
ನೆಕ್ಸ್ಟ್ ಟೈಮ್ ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು ಬನ್ನಿ.
ಹಾ,
ಇನ್ನು ನಾವು ಬರಬೇಕಾದ್ರೆ ಒಂದು ದೊಡ್ಡ ಹಾವು ನೋಡಿದ್ವಿ. ಸೊ ಆ ಹಾವು ಇಲ್ಲೇ ಮುಂದ್ಗಡೆ ಬಿಲ್ಡಿಂಗ್ ಹತ್ರ ರೋಡಲ್ಲೇ ಪಾಸ್ ಆಯಿತು, ಉದ್ದಕ್ಕೆ ಪಾಸ್ ಆಯಿತು. ಆ ಕಡೆ ಬಿಲ್ಡಿಂಗಿಂದ ಈ ಕಡೆ ಬಿಲ್ಡಿಂಗಿಗೆ ಪಾಸ್ ಆಯಿತು. ಸೊ ಅವರಿಗೆ ಗೊತ್ತಿರೋರ ಮನೆ ಅಂತೆ. ಸೊ ಹಾಗಾಗಿ ಹೋಗಿ ಹೇಳ್ಬಿಟ್ಟು ಬಾ ಅಂತ ನಮ್ಮ ಅತ್ತೆ ಅವ್ರ ಮಗನಿಗೆ ಹೇಳ್ತಾಯಿದ್ರು.
Bye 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 bye
ಬಾಯ್ ಬಾಯ್ ಮಾಡು,
ಬಾಯ್ ಮಾಡು ಪುಟ್ಟ,
bye ಮಾಡು.
ಬಾಯ್ ಮಾಡು.
ಬಾಯ್ ಮಾಡಪ್ಪ.
ಬಾಯ್ ಬಾಯ್ ಬಾಯ್.
ಇಲ್ಲ, ಬರ್ಬೇಡ, ನೆಕ್ಸ್ಟ್ ಬರ್ಬೇಡ. ನಾನು ಹೇಳ್ತಾ ಇದೀನಿ, ಬರ್ಬೇಡ ನೆಕ್ಸ್ಟ್.
ಅವರು ನಾನು ಬರ್ತೀನಿ ಅಂತ ಸಾಕು, ಬೇಡ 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 ಅಂತ. ನಾನು ಹೇಳ್ದೆ ಅದಕ್ಕೆ ಪಾರ್ಸಲ್ ಹಾಕೊಡಿ ಮೈ ಅಂತ, ಪಾರ್ಸಲ್ ಕೊಡ್ಲಿಲ್ಲ.
ನೋಡಿದ್ರಾ? ಸರಿ, ಬಾಯ್.
ಬಾಯ್ ಬಾಯ್.
ಸೊ ಇವಾಗ ನಾವು ನಮ್ಮ ಅಜ್ಜಿನ ಕರ್ಕೊಂಡು ಇವಾಗ ಬಿಟ್ಟಿದ್ದೀವಿ. ಇವಾಗ ಟೈಮ್ ಬಂದು ನಾಲ್ಕೂವರೆ ಆಗಿದೆ. ಬಲ್ಮುರಿಯಲ್ಲಿ ಬಿಡ್ತಾರ?
ಓಪನ್
ಬಲ್ಮುರಿಯಲ್ಲಿ ಡೌಟೇ ನನ್ಗೆ ಯಾಕೋ, ಬಟ್ ನೋಡೋಣ. ಅಕಸ್ಮಾತ್ ಏನಾದರೂ ಓಪನ್ ಇತ್ತು ಅಂತಂದರೆ ಒಂದ್ಸಲ ಮಕ್ಕಳನ್ನ ಇಷ್ಟು ದೂರ ಬಂದಿದ್ದೀವಿ, ಹಾಗೆ ಹೋಗೋದಕ್ಕೆ ನನಗಂತೂ ಇಷ್ಟ ಇಲ್ಲ. ಯಾವತ್ತೂ ನಾವು ಆ ಥರ ಎಲ್ಲ ಹೋಗಲ್ಲ. ಯಾವುದಾದ್ರೂ ಫಾಲ್ಸ್ಗೋ ಅಥವಾ ಇಷ್ಟು ಹತ್ರ ಇದ್ದು ನೀರಲ್ಲಿ ನಮ್ಮ ಬೆಂಗಳೂರಲ್ಲೆಲ್ಲೂ ಸಿಗಲ್ವಲ್ಲ ಈ ಥರ ಫಾಲ್ಸ್ ಆಗಲಿ ಅಥವಾ ನದಿ ಆಗಲಿ, ಆ ಥರದ್ದೆಲ್ಲ ಏನು ಸಿಗಲ್ಲ. ಸೊ ಹಾಗಾಗಿ ಹೆಂಗೋ ಇಷ್ಟು ದೂರ ಬಂದಿದ್ದೀವಿ, ಒಂದು ರೌಂಡ್ ಇಳಿದ್ಬಿಟ್ಟು ಹೋದರೆ ನಮಗೂ ಒಂಥರ ಖುಷಿ ಆಗುತ್ತೆ, ಮಕ್ಳಿಗೊಂಥರ ರಿಫ್ರೆಶ್ಮೆಂಟ್ ಆಗುತ್ತೆ. ಸೊ ಹಾಗಾಗಿ ಹೋಗಿ ನೋಡಿ ಇತ್ತು ಅಂತಂದರೆ ಒಂದು ರೌಂಡ್ ಆಟ ಆಡಿಕೊಂಡು ಹೋಗೋದು, ಇಲ್ಲ ಅಂತಂದರೆ ಡೈರೆಕ್ಟಾಗಿ ಮನೆಗೆ ಹೋಗೋದು. ಸೊ ಇವತ್ತಿಂದ ಅಜ್ಜಿ ಸ್ವಲ್ಪ ದಿನ ನನ್ನ ಜೊತೆ ಇರ್ತಾರೆ.
ನೋಡು, ಐತಲ್ಲ ಬಸ್, ಟೂರಿಸ್ಟ್ ಬಸ್ ಎಲ್ಲ ಬಂದೈತಲ್ಲ.
ನೋಡೋದಕ್ಕೆ ಮಾತ್ರ ಅನ್ಸುತ್ತೆ ಅಷ್ಟೇ.
ಫೋನ್ ಪೇ ಇದೆಯಾ?
ನೀರು ಎಷ್ಟು ಆಗ್ಬಿಟ್ಟಿದೆ ಬಲ್ಮುರಿಯಲ್ಲಿ,
ಹೋಗ್ಬೇಡ ಅಂದ್ರೆ ಕೇಳಬೇಕು.
ಯಾರನ್ನು ನೀರಲ್ಲಿ ಇಳಿಯೋದಕ್ಕೆ ಬಿಡ್ತಾ ಇಲ್ಲ, ಸಿಕ್ಕಾಪಟ್ಟೆ ನೀರ್ ಫ್ಲೋ ಆಗ್ತಾ ಇದೆ.
ಏ, ಈ ಕಡೆ ಬಾ.
ಅಲ್ಲಿ ಕಾಲ್ ತೊಳ್ಕೊಳ್ತಾ ಇದಾರೆ ಅಷ್ಟೇ.
ಬಸ್ಸು ನೋಡೋದು ಮಾಡೋದೆಲ್ಲ ಮಾಡಬೇಡಿ, ಈ ಕಡೆ ಬಂದ್ಬಿಡು.
ಓ ಮೈ ಗಾಡ್. ಅಚ್ಚು, ನಾವು ಲಾಸ್ಟ್ ಟೈಮ್ ಬಂದಾಗ ಅಲ್ಲೇ ಎಲ್ಲ ಆಡಿದ್ದು.
ಅಲ್ಲೋಗೋಣ
ನಾವು ಲಾಸ್ಟ್ ಟೈಮ್ ಬಂದಾಗ ಅಲ್ಲೇ ತಾನೇ ಆಡಿದ್ದು.
ಬೇಡ ನಡಿ, ಅಲ್ಲೋಗ ನಡಿ.
ಅಲ್ಲೋಗೋಣ ಬಾಬಾ.
ಅಲ್ಲೊಂದು ಐತೆ ನಡಿ, ಅಲ್ಲೋಗ ನಡಿ.
ಇನ್ನೇನು ಬಲ್ಮೂರಿನ ನೋಡಿಕೊಂಡು ಇನ್ನು ನೀರಲ್ಲೆಲ್ಲ ಆಟ ಆಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಮಂಡ್ಯದಲ್ಲಿ ಯಾವುದೋ ಒಂದು ವಾಟ್ರ್ ಓವರ್ಫ್ಲೋ ಆಗುತ್ತೆ, ಅಲ್ಲಿ ಚೆನ್ನಾಗಿರುತ್ತೆ ಅಂತ ನೋಡ್ ನೋಡೋಕ್ಕೆ ಅಂತ ಹೊರಟಿದ್ವಿ. ಸೊ ಆನ್ the way ನಮಗೆ ಇದು ಕ್ರ್ಯಾಬ್ ಸಿಕ್ತು, ಏಡಿಕಾಯಿ. ಸೊ ನನ್ನ ಹಸ್ಬೆಂಡ್ಗೆ ಕ್ರ್ಯಾಬ್ ಅಂತಂದರೆ ತುಂಬಾ ಇಷ್ಟ, ಅವರು ಸೀ ಫುಡ್ ಜಾಸ್ತಿನೇ ಇಷ್ಟಪಡ್ತಾರೆ. ಸೊ ಹಾಗಾಗಿ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಇಲ್ಲಿಗೆ ಬಂದಿದ್ದೀವಿ. ಈ ಏಡಿಕಾಯಿಗೆ ಒಂದು ಡಜನ್ ಅಂದರೆ ಹನ್ನೆರಡು ಪೀಸ್ ಏಡಿಕಾಯಿಗೆ ಐನೂರು ರೂಪಾಯಿ ಹೇಳ್ತಿದ್ರು. ಸೊ ಅದಕ್ಕೆ ನಾವು ಕಮ್ಮಿ ಮಾಡಿಕೊಡಿ ಅಂತ ಅಂತಂದ್ವಿ. ಸೊ ಫೋರ್ ಫಿಫ್ಟಿಗೆ ಹಾಕ್ಕೊಟ್ರು. ಆ್ಯಂಡ್ ಇಲ್ಲೇ ಏಡಿಕಾಯಿನ ಹಿಡಿದು ಮತ್ತು ಅಲ್ಲಿ ತೊಳೆದು ಕ್ಲೀನ್ ಮಾಡಿ ಕೊಡ್ತಾಯಿದ್ರು. ನಮಗೂ ಕ್ಲೀನ್ ಮಾಡಿ ಕೊಡ್ತೀವಿ ಅಂದರು. ನಾವು ಇವತ್ತು ಮನೆಗೆ ಹೋಗೋಷ್ಟೊತ್ತಿಗೆ ಲೇಟ್ ಆಗುತ್ತೆ, ಮತ್ತು ಮಾಡೋದಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನಾವು ಇಲ್ಲ ಮನೇಲೇ ಕ್ಲೀನ್ ಮಾಡ್ಕೊಳ್ತೀವಿ ಅಂತ ಹಾಗೆ ತೊಗೊಂಡು ಬಂದ್ವಿ.
ಕಿರ್ಚ್ಬೇಡ ಇದು. ಅದು ಇದು ಇದು ಮೇಲ್, ಇದು ಮೇಲ್.
ನವಿಲು ಪಿಹನು
ನಮ್ಮ ತಾತನ್ ನಿಮ್ಮ ತಾತನ ಕೈ ನಿಮ್ಮ ಕೈಲಿ ಕೋವಿ ಇದು ಇಲ್ಲಿ ಮಂತ ಇದ್ಬಿಟ್ಟಿದ್ರೆ
ಆದ್ರೆ ಫೆದರ್ಸ್ ಓಪನ್ ಮಾಡ್ತಾ ಇಲ್ಲ.
ಏಯ್, ಇದು ಗಂಡುದು.
ಇಷ್ಟು ಗುಂಡು ಹಾಕ್ತಾ ಇದ್ವಿ.
ಹಾ,
ಅದೇ ಗೊತ್ತಾಗ ಇದು ಗಂಡದು ಹೆಣ್ಣದು ಅಂತ.
ಹೆಣ್ಣಿಗೆ ಪುಕ್ಕರ್ತ.
ಅದು ಬ್ರೌನ್ ಕಲರು
ಜುಟ್ಟು ಇರ್ತದೆ ಕಣೆ, ಕ- ಇದು ಗಂಡಿಗೆ.
ಹೆಣ್ಣಿಗೆ.
ಏ ಮಳೆ ಬಂದ್ರೆ ಅದು ಫೆದರ್ ಓಪನ್ ಮಾಡುತ್ತೆ.
ಹ್ಮ್
ಅಯ್ಯೋ ಗುಬೆ, ಹೆಣ್ಣು ಉದ್ದ ಬರ.
ಹಾ
ಮಾ ಹುಡುಗರ್ಗೆ ವೈಟ್ ಮತ್ತೆ ಬ್ರೌನ್ ತರದ್ ಇರುತ್ತೆ, ಹುಡುಗಿರ್ಗೆ ಕಲರ್ಫುಲ್ ಆಗಿರುತ್ತೆ.
ಹೌದಾ?
ಹ್ಮ್
ಅದು ನೋಡು, ಪುಕ್ಕ ಪುಕ್ಕ ಐತ್ ತಲೆ ಮೇಲೆ.
ಹ್ಮ್, ಅದೇ ಅದೇ ಹೇಳ್ತಾರೆ.
ಅದು ಗೊತ್ತಾಗಿಲ್ಲ ಅಂದ್ರೂ ಫೆದರ್ಸ್
ಫೆದರ್ ಬಿಚ್ಚಿದ್ರೆ ಸೂಪರ್ ಆಗಿರೋದು. ಟೈಮ್ ಇವಾಗ ಆರೂವರೆ ಆಗಿದೆ. ಸೊ ಇವಾಗ ನಾವು ಆ, ಮಂಡ್ಯ ಮಂಡ್ಯ ಬಿಟ್ಟಿದೀವಲ್ಲ, ಮಂಡ್ಯ ಬಿಟ್ಟಿದೀವಿ. ಸೊ ನನ್ನ ಮಗ ಆಲ್ರೆಡಿ ನಿದ್ದೆಗೆ ಹೋಗ್ತಾ ಇದ್ದಾನೆ. ಫುಲ್ ಟಯರ್ಡ್ ಆಗಿದ್ದಾನೆ. ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದಿರೋದಲ್ವಾ, ಸೊ ಸಿಕ್ಕಾಪಟ್ಟೆ ಟಯರ್ಡ್ ಆಗಿದ್ದಾನೆ. ಅವನು ಮಲಗ್ತಾ ಇದ್ದಾನೆ. ಆಕ್ಚುಲಿ ಯಾವ್ದಾದ್ರು ಫಾಲ್ಸ್ಗೆ ಹೋಗಿ ಆಡ್ಕೊಂಡು ಬರೋಣ ಅಂತ ಇದ್ದಿದ್ದು, ಬಟ್ ಬಲ್ಮುರಿಯಲ್ಲಿ ಸಿಕ್ಕಾಪಟ್ಟೆ ಓವರ್ ಫ್ಲೋ ವಾಟರ್ ಆಗಿದೆ. ಸೊ ಹಾಗಾಗಿ ಅಲ್ಲಿ ಬಿಡ್ತಾ ಇಲ್ಲ. ಆ್ಯಂಡ್ ಇನ್ನೊಂದು ಆ, ಕನ್ನಗಾರ ಮರಡಿ ಅಂತ ಯಾವುದೋ ಒಂದು ಊರಿತ್ತು. ಸೊ ಅಲ್ಲಿ ಒಂದು ವಾಟರ್ ಫಾಲ್ ಇದೆ ಅಂತ ಅಂದ್ಬಿಟ್ಟು ನೋಡಿದೆ. ಅಲ್ಲೂ ಕೂಡ ಏನೂ ಇಲ್ಲ, ಅಲ್ಲಿ ಕಂಪ್ಲೀಟ್ ನೀರೇ ಬರ್ತಾ ಇಲ್ಲ. Because ಅಲ್ಲಿ ಕೆನಲ್ನ ಇವಾಗ ಸ- ಏನು ಮಾಡ್ತಾ ಇದ್ದಾರೆ, ರೆಡಿ ಮಾಡ್ತಿದ್ದಾರೆ. ಸೊ ಹಾಗಾಗಿ ಅಲ್ಲಿ ಕೂಡ ನೀರಿಲ್ಲ. ಹ್ಮ್, ಇನ್ನೇನು ಮಾಡೋಕ್ಕಾಗಲ್ಲ. ಟೈಮ್ ಆಯ್ತು. ಇವತ್ತು ಆಲ್ರೆಡಿ ರಜೆ ಹಾಕ್ಸಿದೀನಿ. ನಾನು ನಾಳೆ ಮಕ್ಳು ಸ್ಕೂಲ್ಗೆ ಹೋಗ್ಬೇಕು. ಸೊ ಇವತ್ತು ಅಟ್ ಎನಿ ಕಾಸ್ಟ್ ಮನೆಗೆ ವಾಪಸ್ ಹೋಗ್ಲೇಬೇಕಿತ್ತು. ಸೊ ಹಾಗಾಗಿ ಇವಾಗ ಆ, ನಾವು ಮನೆಗೆ ಹೋಗ್ತಾ ಇದ್ದೀವಿ. ನಮ್ಮ ಅಜ್ಜಿ ನೋಡಿ ಏನ್ ಸಖತ್ತಾಗಿದ್ದಾರೆ, ಬೆಳ್ಳಗೆ ವೈಟ್ ಸ್ಯಾರಿ ಹಾಕೊಂಡು. ನಾವು ಅವ್ರ ಮುಂದೆ ಏನೂ ಇಲ್ಲ, ಡಮ್ಮಿ. ಸೊ ಇವಾಗ ಹೋಗ್ತಾ ಇದ್ದೀವಿ. ಇವಾಗ ನೈಟ್ಗೆ ಏನಾದ್ರು ಊಟ ಆಚೆನೆ ಮಾಡ್ಕೊಂಡು ಹೋಗ್ಬೇಕು. ಅಷ್ಟರಲ್ಲಿ ನನ್ನ ಮಗಗೆ ಒಂದ್ ರೌಂಡ್ ನಿದ್ದೆ ಮಾಡಿಸ್ಬಿಟ್ಟು ಎಬ್ಬಿಸ್ಬಿಡ್ತೀನಿ.
ಮೈಸೂರನ್ನ ಐದೂವರೆಗೆ ಬಿಟ್ಬಿಟ್ಟು ನಾವು ಬೆಂಗಳೂರು ಕೆಂಗೇರಿ ಹತ್ರ ಬರೋಷ್ಟೊತ್ತಿಗೆ ಏಳುವರೆ ಆಗಿತ್ತು. ಟೂ ಅವರ್ಸಲ್ಲೆಲ್ಲ ನಾವು ಮೈಸೂರಿಂದ ಕೆಂಗೇರಿಗೆ ಬಂದ್ಬಿಟ್ವಿ. ಬಟ್ ಕೆಂಗೇರಿಯಿಂದ ನಮ್ಮ ಮನೆಗೆ ಹೋಗೋದಕ್ಕೆ ಸಿಕ್ಕಾಪಟ್ಟೆ ಟೈಮ್ ತಗೊಳುತ್ತೆ. ಯಾಕಂದರೆ ಫುಲ್ಲು ಟ್ರಾಫಿಕ್ಕು, ಪೀಕ್ ಟೈಮು, ಅದು ವೀಕ್ ಡೇಸಲ್ಲಿ ಬೇರೆ ಅಲ್ವಾ. ಸೊ ಆಫೀಸ್ ಅವರ್ಸ್ ಅಂದರೆ ಆಫೀಸ್ ಮುಗಿಸ್ಕೊಂಡು ಮನೆಗೆ ಹೋಗೋರು ಎಲ್ಲ ಆ ಟೈಮಲ್ಲೇ ಹೋಗೋದ್ರಿಂದ ಫುಲ್ಲು ಟ್ರಾಫಿಕ್ ಜಾಮ್ ಆಗಿ ಒಂದು ನಿಮಿಷಕ್ಕೆ ಹಂಡ್ರೆಡ್ ಮೀಟರ್ಸ್ ಕೂಡ ಹೋಗ್ತಾ ಇರಲಿಲ್ಲ, ಅಷ್ಟು ಟ್ರಾಫಿಕ್ ಇರ್ತಾ ಇತ್ತು. ಇನ್ನು ಊಟ ಎಲ್ಲ ಇಲ್ಲೇ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಹೋಗೋಷ್ಟೊತ್ತಿಗೆ ಸುಮಾರು ಟೈಮ್ ಆಗಿಬಿಡುತ್ತೆ. ಸೊ ಹಾಗಾಗಿ ಮನೆಗೆ ಹೋಗಿ ಟ್ರಾವೆಲ್ ಮಾಡಿ ಜರ್ನಿ ಮಾಡಿ ಅಡುಗೆ ಎಲ್ಲ ಮಾಡಿ ಊಟ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಇಲ್ಲೇ ಏನಾದರೂ ಊಟ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಮಾರತಳ್ಳಿ ಹತ್ರ ಬಂದಿದ್ದೀವಿ ಇವಾಗ. ಸೊ ಮಾರತಳ್ಳಿಯಲ್ಲಿ ಒಂದು ರೆಸ್ಟೋರೆಂಟ್ಗೆ ಹೋಗಿ ಊಟ ಮಾಡ್ಕೊಂಡ್ಬಿಡೋಣ ಅಂತ.
ಪಾನಿಪುರಿ ಆಯ್ತಾ?
ಇಂಥವಲ್ಲ ಕಾಂಬೋ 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 ತಗೋ. ಏ ಯಾಕೆ ತಗೋ, ನಿಂಗೆ ಬೇಕಾ?
ನಾನು ನನ್ಗೊಂದ್ ಕೆಲಸ ಮಾಡು. ನಿನ್ಗೇನ್ ಬೇಕು ಚಿಂಟುಮ?
ಹಾ,
ನಿಂಗೇನ್ ಬೇಕು?
ಮಸಾಲೆ ದೋಸೆ.
ಅವ್ನ್ ಒಂದ್ ದೋಸೆ ಅಂತ ಶೇರ್ ಮಾಡ್ಕೊಳ್ಳೋಣ.
ನಂಗೆ ನಂಗೆ ಇದೆಲ್ಲ ಬೇಡ.
ಮಸಾಲೆ ದೋಸೆ
ಹಿಂಗ್ ಮಾಡ್ತಾರ ಅಂತ ಕೇಳ್ತಾ ಇದ್ದೆ.
ಯಾರು ಅವನ?
ಇನ್ನೆಂಗ್ ಮಾಡ್ತಾರಮ್ಮ?
ಹಂಗೆ ಮಾಡೋದು. ಇನ್ನೆಂಗ್ ಮಾಡ್ತಾರೆ? ನಾಳೆಯಿಂದ ಟ್ರೈನಿಂಗ್ ಕೊಡೋಗು.
ಮೊಸರನ್ನ ತಿನ್ನ.
ಟೈಮ್ ಇವಾಗ ಹತ್ತು ಗಂಟೆಗೆ ಇನ್ನು ಎಂಟು ನಿಮಿಷ ಇದೆ, ಅಂದರೆ ಹತ್ತು ಗಂಟೆ ಆಗ್ತಿದೆ. ಸೊ ಇವಾಗ ಮನೆ ಹತ್ರ ಹತ್ರ ಅಂದರೆ ನಾವು ಇವಾಗ ಮಾರತಳ್ಳಿ ಬಿಟ್ಟು ಮುಂದೆ ಹೋಗ್ತಾ ಇದ್ದೀವಿ. ಇನ್ನೊಂದು ಹಾಫ್ ಆನ್ ಅವರಲ್ಲಿ ಮನೆ ರೀಚ್ ಆಗ್ತೀವಿ. ಆ್ಯಂಡ್ ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಸೊ ಇವತ್ತಿನ ಈ ವ್ಲಾಗ್ ಇಷ್ಟೇನೆ. ಈ ವ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ವಿಡಿಯೋ ನೋಡ್ತಾ ಇದ್ದೀರಾ ನನ್ನ ಯೂಟ್ಯೂಬ್ ಚಾನಲಲ್ಲಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಹಾಗೆ ನನ್ನ ಫೇಸ್ಬುಕ್ಕಲ್ಲಿ ಫಾಲೋ ಮಾಡ್ತಾ ಇದ್ದರೆ, ಸಾರಿ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ದಯವಿಟ್ಟು ಫಾಲೋ ಮಾಡಿಕೊಂಡು ವಿಡಿಯೋನ ನೋಡಿ. ಮತ್ತೆ ನಾನು ಮುಂದಿನ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ check bye, thank you for watching.